Hi, hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಬಾಬಾ ಹತ್ರ ನಾನು ಬೇಡ್ಕೊತಾ ಇದ್ದೀನಿ. ಇವತ್ತು ಮೊನ್ನೆ ವ್ಲಾಗಲ್ಲಿ ನೀವು ಹಿಂದಿನ ವ್ಲಾಗಲ್ಲಿ ನೋಡಿದ್ರಲ್ಲ, ಗುರುವಾರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾನು ವಿಡಿಯೋನ ಶೇರ್ ಮಾಡಿದ್ದೀನಿ. ಇದು ಅವತ್ತಿನ ವ್ಲಾಗ್, ಅಂದರೆ ಕಂಟಿನ್ಯೂಷನ್ ವ್ಲಾಗ್. ಅವತ್ತು ಗುರುವಾರ ಸಾಯಂಕಾಲ ನಾನು ತುಂಬ ದಿವಸಗಳಿಂದ, ತುಂಬ ದಿವಸ ಅನ್ನೋದಕ್ಕಿಂತ ತುಂಬ ವರ್ಷಗಳಿಂದ ಅಂದ್ಕೊತಾ ಇದ್ದೆ ನಾನು ಬಾಬಾ ವ್ರತವನ್ನು ಮಾಡಬೇಕು, ಅದು 9 ವಾರಗಳ ವ್ರತ ಅಂತ. ಬಟ್ ಯಾಕೋ ಒಂದು ಕೂಡ ಅನುಕೂಲ ಆಗ್ತಾ ಇರಲಿಲ್ಲ. ಇಷ್ಟು ದಿನಕ್ಕೆ ಆ ಬಾಬಾ ನನ್ನ ಮೇಲೆ ಕರುಣೆ ತೋರಿಸಿದ್ದಾನೆ ಅಂತ ಅನಿಸುತ್ತೆ. ಅದಕ್ಕೆ ಇವತ್ತಿಂದ ನಾನು ಸಾಯಿಬಾಬಾ 9 ವಾರಗಳ ವ್ರತವನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ತುಂಬ ವರ್ಷಗಳ ಕನಸು ಅಂತಲೇ ಹೇಳ್ಬೋದು. ಬಟ್ ಯಾಕೋ ಗೊತ್ತಿಲ್ಲ, ಅದು ಅನುಕೂಲನೇ ಆಗ್ತಾ ಇರಲಿಲ್ಲ. ಈಗ ಫಸ್ಟ್ ನಾನು ಎಲ್ಲ ಬೆಳಗ್ಗೆ ಹಿಂದಿನ ವ್ಲಾಗಲ್ಲಿ ನೋಡಿದ್ರಲ್ಲ, ಎಲ್ಲನೂ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಗುರುವಾರನೇ ಬೆಳಿಗ್ಗೆ ಎದ್ದು ಮನೆಯೆಲ್ಲ ಕೂಡ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ, ದೇವ್ರ ಸಾಮಾನುಗಳೆಲ್ಲ ಕ್ಲೀನ್ ಮಾಡಿಕೊಂಡು, ಈ ವ್ರತಕ್ಕೆ ಬೇಕಾಗಿರುವ ನಾನಿಲ್ಲಿ ಸಾಯಿಬಾಬಾ ಚಿಕ್ಕ ಫೋಟೋವನ್ನು ಮತ್ತು ಹಳದಿ ಬಣ್ಣದ ವಸ್ತ್ರ ಒಂದು ಬೇಕಾಗುತ್ತೆ ನಮಗೆ. ಮತ್ತು ಅದು ಮತ್ತು ನಾವು ಕೆಳಗಡೆ ಹಾಕ್ಕೊಳ್ಳೋಂಥ ಪೀಠ ಬೇಕಾಗುತ್ತೆ. ನಿಮ್ಮ ಹತ್ರ ಇದ್ದರೆ ಅದನ್ನೇ ಯೂಸ್ ಮಾಡ್ಬೋದು. ಇಷ್ಟನ್ನು ಮತ್ತು ಹೂವು, ಎಲೆ ಅಡಿಕೆ ಈ ರೀತಿ ತಂದಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವು ಸಾಯಿಬಾಬಾಗೆ ಇಲ್ಲಿ ನೈವೇದ್ಯಕ್ಕೆ ಅಂತ ಏನಾದರೂ ಸ್ವಲ್ಪ ಪ್ರಸಾದವನ್ನು ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಫಸ್ಟಿಗೆ ಪ್ರಸಾದವನ್ನು ಮಾಡ್ಕೊತಾ ಇದ್ದೀನಿ. ಈ ಪ್ರಸಾದವನ್ನು ಮಾಡ್ಕೊಳ್ತಾನೆ ಇದ್ರ ಜೊತೆಗೆ ನಾನು ಇಲ್ಲಿ ದೇವ್ರ ಫೋಟೋವನ್ನು ಕೂಡ ಈಗ ಹೊಸ್ದಾಗಿ ತಂದಿದ್ದೀನಲ್ಲ, ಅದನ್ನು ಕೂಡ ನೀಟಾಗಿ ಒರೆಸಿ ಎಲ್ಲ ಬೊಟ್ಟುಗಳನ್ನೆಲ್ಲ ಕೂಡ ಮತ್ತೆ ನಾನು ಇಟ್ಕೊತೀನಿ. ನಾವು ಯಾವುದೇ ವ್ರತನ ಆಚರಣೆ ಮಾಡಬೇಕಂದ್ರೆ ಫಸ್ಟು ನಮ್ಮ ಮನೆ ಶುದ್ಧಿ ಆಗಿರಬೇಕು, ಹಾಗೆ ನಮ್ಮ ಮನಸ್ಸು ಕೂಡ ಶುದ್ಧಿಯಾಗಿರಬೇಕು. ಮನೆ ಶುದ್ಧಿ ಆಗಿದ್ರೇ ಏನೇ ವ್ರತ ಏನೇ ಆಚರಣೆ ಮಾಡಿದ್ರೂ ಕೂಡ ನಮಗೆ ಅದರ ಫಲಿತ ಅನ್ನೋದು ಸಿಗೋದು. ಈಗ ಮನೆ ಏನು ಕ್ಲೀನ್ ಮಾಡದೆ ಸುಮ್ಮನೆ ಹೋಗಿ ವ್ರತ ಮಾಡ್ತೀವಿ ಅಂದರೆ ಅದು ದೇವ್ರಿಗೆ ಕೂಡ ಮೆಚ್ಚೋಕ್ಕೆ ಆಗಲ್ಲ. ಹಾಗಾಗಿ ನೀಟಾಗಿ ನಾವು ನೀಟಾಗಿರಬೇಕು, ಮನೆಯೂ ಕೂಡ ನೀಟಾಗಿರಬೇಕು. ಇಲ್ಲಿ ನಾನು ನೈವೇದ್ಯಕ್ಕೆ ಬಂದುಬಿಟ್ಟು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಹಾಲಲ್ಲಿ ಮಾಡುವ ಯಾವುದೇ ಪದಾರ್ಥ ಆಗಲಿ ಸಾಯಿಬಾಬಾಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಶಾವಿಗೆ ಪಾಯಸವನ್ನು ಮಾಡ್ಕೊತಾ ಇದ್ದೀನಿ. ಇದಾದ ತಕ್ಷಣ ಈಗ ಪೂಜೆಯನ್ನು ಆರಂಭಿಸೋಣ. ನಿಮ್ಗೇನೇ ಕಷ್ಟ ಏನೇ ಸಮಸ್ಯೆ ಇದ್ದರೂ ಕೂಡ ಇದೊಂದು ಪೂಜೆ ಆರಂಭಿಸ್ರಿ, ನಿಜವಾಗ್ಲೂ ನಿಮ್ಮೆಲ್ಲರ ಸಮಸ್ಯೆಗಳು ಖಂಡಿತವಾಗಿ ನೆರವೇರುತ್ತೆ. ಮೈನಾಗಿ ನಮಗೆ ಮಾನಸಿಕವಾಗಿ ತುಂಬಾ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾವು ಎಷ್ಟೋ ದುಡ್ಡೇ ಸಂಪಾದನೆ ಮಾಡ್ಬೋದು, ಬಟ್ ಮಾನಸಿಕ ನೆಮ್ಮದಿ ಇಲ್ಲ ಅಂದರೆ ಅದು ಏನೇ ಇದ್ದರೂ ವೇಸ್ಟ್ ಆಗುತ್ತೆ. ಈ ವ್ರತ ಒಂದು ಸಲ ನೀವು ಆಚರಣೆ ಮಾಡಿ ತುಂಬಾ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಇದು ನನ್ನ ತುಂಬ ವರ್ಷಗಳ ಕನಸು ಅಂತಲೇ ಹೇಳ್ಬೋದು. ಈಗ ಏನೇ ಕೆಲಸ ಆರಂಭಿಸಿದ್ರು ಕೂಡ ಒಂದು ನಂಬಿಕೆ ಅನ್ನೋದು ಇರಬೇಕು. ನೀವು ಏನು ಮಾಡದೇ ಇದ್ದರೂ, ಯಾವ ಪೂಜೆ ಮಾಡದೇ ಇದ್ದರೂ ಪರವಾಗಿಲ್ಲ, ಇದೊಂದು ಪೂಜೆ ಅಂತೂ ಮಾಡಿ, ತುಂಬ ಖಂಡಿತವಾಗಿ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ನಮಗೆ ನಂಬಿಕೆ ಇದ್ರೇ ಏನೇ ಆಗಲಿ ಒಂದು ಸಕ್ಸಸ್ ಅನ್ನೋದು ಬರೋದು. ದೊಡ್ಡವರು ಹೇಳಿದಾರಲ್ಲ, ನಂಬಿಕೆಯಿಂದ ಏನೇ ಕೆಲಸ ಮಾಡಿದ್ರೂ ಕೂಡ ಅದು ನಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಖಂಡಿತವಾಗಿ ನೀವು ಕೂಡ ಒಂದು ಸಲ ಮಾಡಿ. ಮೊದಲಿಗೆ ಇಲ್ಲಿ ನಾನು ಪೀಠವನ್ನು ಹಾಕಿ ಅದರ ಮೇಲೆ ಒಂದು ಹಳದಿ ಬಣ್ಣದ ವಸ್ತ್ರವನ್ನು ತಂದಿದ್ದೀನಿ. ಹೊಸ ಬಟ್ಟೆಯನ್ನೇ ಹಾಕಬೇಕಿಲ್ಲಿ. ತಂದುಬಿಟ್ಟು ಅದರ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಕಾಳು, ಸ್ವಲ್ಪ ಹೂವು ಮತ್ತು ಈ ರೀತಿ ಫೋಟೋ ಇಟ್ಟಿದ್ದೀನಿ. ಇಲ್ಲಿ ಫೋಟೋ ವಿಗ್ರಹ ಯಾವುದಾದ್ರೂ ಕೂಡ ಇಟ್ಕೋಬಹುದು.
ಆ ಫೋಟೋಗೆ ನಾವೇನು ಮಾಡಬೇಕಂದ್ರೆ ಫಸ್ಟ್ಗೆ ಚಂದನ ಇಟ್ಟು ಅದರ ಮೇಲೆ ಅರಿಶಿನ ಕುಂಕುಮವನ್ನು ಇಟ್ಟು ಈ ರೀತಿ ಹೂಗಳಿಂದ ನಾವು ಅಲಂಕಾರ ಮಾಡ್ಕೋಬಹುದು. ಬಾಬಾಗೆ ಸ್ವಲ್ಪ ಹಳದಿ ಬಣ್ಣದ ಹೂವು ಅಂದರೆ ಇಷ್ಟ ಅಂತ ಹೇಳ್ತಾರೆ. ಹಂಗಾಗಿ ನಾನು ಸ್ವಲ್ಪ ಹಳದಿ ಬಣ್ಣದ ಹೂವನ್ನು ಕೂಡ ಇಟ್ಕೊಂಡಿದ್ದೀನಿ. ಇದರ ಜೊತೆಗೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವ ನೈವೇದ್ಯ ಮತ್ತು ಎಲೆ ಅಡಿಕೆ ಮತ್ತು ಅಕ್ಷತೆ ಕಾಳುಗಳನ್ನು ಕೂಡ ಈ ರೀತಿ ಇಟ್ಕೊಂಡಿದ್ದೀನಿ. ಯಾವಾಗ ಈ ಪೂಜೆ ಮಾಡಬೇಕು ಅಂದರೆ ಯಾವಾಗಲಾಗಲಿ ಗುರುವಾರದಿಂದ ನಾವು ಈ ಪೂಜೆ ಆರಂಭಿಸಬೇಕು. ಬೆಳಿಗ್ಗೆನೇ ಎದ್ದು ತಲೆ ಸ್ನಾನ ಮಾಡಿ, ನಿಮಗೆ ಅನುಕೂಲ ಇದ್ದರೆ ಬೆಳಿಗ್ಗೆನೇ ಪೂಜೆ ಮಾಡ್ಕೋಬಹುದು, ಇಲ್ಲ ಅಂದರೆ ಸಾಯಂಕಾಲನಾದರೂ ಕೂಡ ಮಾಡ್ಕೋಬೋದು. ಆದರೆ ಗುರುವಾರನೇ ಮಾಡ್ಕೋಬೇಕು. ಮತ್ತು ಈ ಮಂತ್ ಮಾಡಬಾರ್ದು, ಆ ಮಂತ್ ಮಾಡಬಾರ್ದು, ಆ ಥರ ಏನೂ ಇಲ್ಲ. ಗುರುವಾರದ ದಿನ ತಲೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅವತ್ತು ನೀವು ಈ ವ್ರತವನ್ನು ಆಚರಣೆ ಮಾಡ್ಬೋದು. ಇಲ್ಲಿ ನಾನು ಬಲಗೈಯಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿರೋದ್ರಿಂದ ನಿಮಗೆ ಮೋಸ್ಟ್ಲಿ ಎಡಗೈಯಲ್ಲಿ ಪೂಜೆ ಮಾಡೋ ಥರ ಕಾಣಿಸ್ತಿರ್ಬೋದು. ಮತ್ತು ಈ ಪೂಜೆ ಮಾಡೋಂಥ ಟೈಮಲ್ಲಿ, ವ್ರತ ಮಾಡೋಂಥ ಟೈಮಲ್ಲಿ ಉಪವಾಸ ಇದ್ದು ಪೂಜೆ ಮಾಡಬೇಕಂತ ಎಲ್ಲೂ ಕೂಡ ಬಾಬಾ ಸ್ವಾಮಿ ಹೇಳಿಲ್ಲ. ಯಾರೇ ಕೂಡ ಹಸುವಿನಿಂದ ಪೂಜೆ ಮಾಡಬಾರ್ದು. ಸ್ವಲ್ಪನಾದರೂ ಫಲಹಾರ ತಗೊಂಡು ನೀವು ಪೂಜೆ ಮಾಡಬೇಕಾಗುತ್ತೆ. ನಿಮಗೆ ಏನಾದರೂ ಸಾಧ್ಯ ಆದರೆ ಬೇಕಿದ್ದರೆ ರಾತ್ರಿ ಟೈಮಲ್ಲಿ ಒಂದೊತ್ತು ಉಪವಾಸ ಇರಬಹುದು. ಯಾರ್ಯಾರು ಮಾಡಬೇಕಂದ್ರೆ ಇದಕ್ಕೆ ಲಿಂಗ ಭೇದ ಭಾವ, ಜಾತಿ ಭೇದ ಭಾವ ಮತ್ತು ವಯಸ್ಸಿನ ಭೇದ ಭಾವ ಇಲ್ಲ. ಯಾರೇ ಆಗಲಿ ಒಂದು ಸಂಕಲ್ಪ ಇಟ್ಕೊಂಡು ನೀವು ಹೆಂಗಸರು, ಗಂಡಸರು, ದೊಡ್ಡವರು, ಚಿಕ್ಕವರು, ಕಿರಿಯರು, ಈ ರೀತಿ ಯಾರಾದರೂ ಕೂಡ ಆ ಬಾಬಾನಲ್ಲಿ ಒಂದು ನಂಬಿಕೆ ಇಟ್ಕೊಂಡು ಈ ವ್ರತವನ್ನು ಆಚರಣೆ ಮಾಡ್ಬೋದು. ಸಂಕಲ್ಪ ಇದ್ದರೆ ನೀವು ಬೆಳಿಗ್ಗೆನೇ ಸಂಕಲ್ಪ ಮಾಡಿಕೊಂಡು ನೀವು ವ್ರತ ಮಾಡಬಹುದು. ಹಸುವಿನ ತುಪ್ಪದಿಂದ ದೀಪ ಹಚ್ಚಿದ್ರೆ ಬಾಬಾಗೆ ಇನ್ನೂ ಒಳ್ಳೆಯದು. ನಿಮ್ಗೆ ಅನುಕೂಲ ಇದ್ದರೆ ಹಸುವಿನ ತುಪ್ಪದಿಂದ ಹಚ್ಬೋದು. ಮತ್ತು ನೈವೇದ್ಯ ವಿಚಾರಕ್ಕೆ ಬಂದರೆ ಬಾಬಾಗೆ ಹಾಲಿನಿಂದ ಮತ್ತು ಸಕ್ಕರೆಯಿಂದ ಮಾಡಿರುವ ಯಾವುದೇ ಪದಾರ್ಥಗಳಾದರೂ ಕೂಡ ಇಷ್ಟ. ಬರೀ ಹಾಲಿಟ್ಟರೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ಹಾಲಿನಿಂದ ಮಾಡಿರುವ ಯಾವುದೇ ನೈವೇದ್ಯ ಆದರೂ ಇಡ್ಬೋದು. ಈಗ ಪಾಯಸ, ಸಬ್ಬಕ್ಕಿ ಪಾಯಸನಂತೆ, ಶಾವಿಗೆ ಪಾಯಸನಂತೆ, ಈ ರೀತಿ ಏನೇ ಆಗಲಿ ಇಡ್ಬೋದು. ಇಲ್ಲಾಂದರೆ ಹಾಲಿನಿಂದ ಯಾವುದಾದ್ರೂ ಸ್ವೀಟ್ ಮಾಡಿ ಕೂಡ ನಾವು ಇಟ್ಕೋಬಹುದು. ಇದ್ರ ಜೊತೆಗೆ ಬಾಬಾಗೆ ಅಂತಲೇ ಯಾವುದಾದ್ರೂ ಫ್ರೂಟ್ಸು ಕೂಡ ಇಟ್ಕೋಬಹುದು. ಮತ್ತು ನಾವು ಈ ವ್ರತ ಮಾಡೋ ಅಂಥ ಟೈಮಲ್ಲಿ ಖಂಡಿತವಾಗಿ ತಲೆ ಸ್ನಾನ ಅಂತೂ ಮಾಡಿರಬೇಕು. ಮತ್ತು ಈ ವ್ರತವನ್ನು ಆಚರಣೆ ಮಾಡೋಂಥ ಟೈಮಲ್ಲಿ ನಾವು ಖಂಡಿತವಾಗಿ 9 ವಾರಗಳು ಈ ವ್ರತವನ್ನು ಮಾಡಬೇಕು. ಆವಾಗಲೇ ನಮಗೆ ಒಳ್ಳೆಯ ಫಲ ಅನ್ನೋದು ಸಿಗುತ್ತೆ. ಈಗ ನಾವು ವ್ರತವನ್ನು ಈಗ ಗುರುವಾರ ಆರಂಭಿಸಿರ್ತೀವಿ. ಮಧ್ಯದಲ್ಲಿ ಈಗ ಹೆಣ್ಮಕ್ಳಿಗೆ ಗೊತ್ತೇ ಇರುತ್ತಲ್ಲ, ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ ಆಗುತ್ತೆ. ಅಂಥ ಟೈಮಲ್ಲಿ ಈಗ ಒಂದು 3 ವಾರನ 4 ವಾರನ ಮಾಡಿರ್ತೀವಿ. ಮಧ್ಯದಲ್ಲಿ ಈ ಗುರುವಾರ ಮಾಡಬೇಕಂದ್ರೆ ಪೀರಿಯಡ್ಸ್ ಬಂದಿರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಆ ವಾರ ಬಿಟ್ಬಿಟ್ಟು ಮತ್ತು ನೆಕ್ಸ್ಟ್ ಗುರುವಾರದಿಂದ ಸ್ಟಾರ್ಟ್ ಮಾಡಬೇಕು. ಈ ರೀತಿ ಟೋಟಲಾಗಿ ನಾವು 9 ವಾರಗಳನ್ನು ಮಾಡಬೇಕಾಗುತ್ತೆ. ಈಗ ಒಂದು 3 ವಾರನೋ 2 ವಾರನೋ ಮಾಡಿರ್ತೀವಿ, ಸಡನ್ನಾಗಿ ಬೇರೆ ನೆಕ್ಸ್ಟ್ ಗುರುವಾರ ಪೂಜೆ ಮಾಡಬೇಕು ಅಂದ್ಕೊಂಡಿರ್ತೀವಿ, ಬೇರೆ ಊರಿಗೆಲ್ಲಾದರೂ ಹೋಗಿರ್ತೀವಿ. ಅಂಥ ಟೈಮಲ್ಲಿ ಏನು ಮಾಡ್ಬೋದು ಅಂದರೆ ನೀವು ಬೇಕಂದರೆ ಬೇರೆ ಊರಿಗೆ ಹೋಗಿದ್ದಾಗ ಅಲ್ಲೂ ಕೂಡ ನೀವು ವ್ರತವನ್ನು ಆಚರಣೆ ಮಾಡ್ಕೋಬಹುದು. ಇನ್ನು ನಿಮ್ಗೆ ಅನುಕೂಲ ಇದ್ದರೆ ಯಾವುದಾದ್ರೂ ಬಾಬಾ ದೇವಸ್ಥಾನಕ್ಕೆ ಹೋಗಿ ಕೂಡ ಅಲ್ಲಿ ಕೂಡ ನೀವು ಬಾಬಾ ವ್ರತವನ್ನು ಆಚರಣೆ ಮಾಡ್ಕೋಬಹುದು. ಬಾಬಾ ಏನು ನಮಗೆ ವಿಜೃಂಭಣೆಯಿಂದ ಮಾಡಿ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಒಂದು ಬಾಬಾ ಪ್ರತಿಮೆ ಇಟ್ಟು ಒಂದು ಫಲವನ್ನು ಏನಾದರೂ ಒಂದು ಫ್ರೂಟು ಒಂದು ಗ್ಲಾಸ್ ಹಾಲಿಟ್ಟು ಪೂಜೆ ಮಾಡಿದ್ರೂ ಕೂಡ ಬಾಬಾ ಸ್ವೀಕರಿಸ್ತಾರೆ. ಹಾಗಾಗಿ ನಾವು ಒಂದು 9 ವಾರಗಳು ಈ ರೀತಿ ಮಾಡಿಕೊಂಡ್ರೆ ನಮ್ಮ ನೆಮ್ಮದಿನೂ ಸಿಗುತ್ತೆ, ನಮಗೇನೇ ಕಷ್ಟ ಇದ್ದರೂ ದೂರ ಆಗುತ್ತೆ. ನಾವು ಯಾವಾಗ ಗುರುವಾರ ವ್ರತವನ್ನು ಆಚರಣೆ ಮಾಡ್ತೀವೋ ಅವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾವು ಊದ್ಬತ್ತಿಗಳನ್ನು ಹಚ್ತಾನೇ ಇರಬೇಕು. ಯಾಕಂದರೆ ನಾವು ಊದ್ಬತ್ತಿಗಳನ್ನು ಹಚ್ಚಿದ ಮೇಲೆ ನಮಗೆ ಕೆಳಗಡೆ ಭಸ್ಮ ಸಿಗುತ್ತಲ್ಲ, ಅದನ್ನು ನಾವು ಹಣೆಯಲ್ಲಿ ಬೊಟ್ಟಾಗಿ ಇಟ್ಕೊಂಡ್ರೆ ಅದನ್ನೇ ನಾವು ಈಗ ದೇವಸ್ಥಾನಗಳಲ್ಲಿ ಹೋದರೂ ಕೂಡ ನಮಗೆ ಬಾಬಾ ದೇವಸ್ಥಾನಗಳಲ್ಲಿ ಕೊಡೋದೇ ಆ ಭಸ್ಮನ ವಿಭೂತಿಯಾಗಿ ಕೊಡ್ತಾರೆ, ಕುಂಕುಮವಾಗಿ. ಅದೇ ರೀತಿ ನಾವು ಮನೆಗಳಲ್ಲೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಊದುಬತ್ತಿ ಹಚ್ಚಿ ಅದರಿಂದ ಬರುವ ಭಸ್ಮವನ್ನು ನಾವು ಬೊಟ್ಟಾಗಿ ಇಟ್ಕೋಬೇಕಾಗುತ್ತೆ. ಕೊನೆಯ ವಾರ 9ನೇ ವಾರ ಯಾವ ರೀತಿ ಮಾಡಬೇಕಂದ್ರೆ, ನಾವು ಮೊದಲಿಂದ ಯಾವ ರೀತಿ ಮಾಡಿದ್ವೋ 8 ವಾರಗಳು ಕೂಡ ಅದೇ ರೀತಿ ಸೇಮ್ ಪೂಜೆಯನ್ನು ಮಾಡಿಕೊಂಡು ಲಾಸ್ಟ್ ವಾರ ನಾವಿಲ್ಲಿ 9 ಜನರ ಮುತ್ತೈದೆಯರಿಗೆ ಕರಿಬೇಕು. 9ಕ್ಕಿಂತ ಕಡಿಮೆ ಆಗಬಾರ್ದು. 9 ಜನ ಮುತ್ತೈದೆಯರಿಗೆ ಕರೆದು ಅಲ್ಲಿ ಅರಿಶಿನ ಕುಂಕುಮ ಹೂವು ಕೊಟ್ಟು ತಾಂಬೂಲವನ್ನು ಕೊಟ್ಟು ನಿಮಗೆ ಈ 9 ವಾರಗಳ ಒಂದು ಬುಕ್ ಬರುತ್ತೆ. ಆ ಬುಕ್ಕನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ನಿಮ್ಗೆ ಇನ್ನೂ ಅನುಕೂಲ ಇದ್ದರೆ ನೀವು ಅವ್ರಿಗೆ ಪ್ರಸಾದ ಅಂದರೆ ಊಟದ ವ್ಯವಸ್ಥೆ ಈ ಥರ ಕೂಡ ಮಾಡ್ಬೋದು. ಇಲ್ಲಾಂದರೆ ಏನೂ ಇಲ್ಲ, ಪರವಾಗಿಲ್ಲ. ಎಲೆ ಅಡಿಕೆ ತಾಂಬೂಲವನ್ನು ಕೊಟ್ಟರು ಕೂಡ ತುಂಬಾ ಒಳ್ಳೆಯದು. ಅದರ ಜೊತೆಗೆ ನಾವೊಂದು ಬುಕ್ಕು ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ನಾವು ಕೊಟ್ಟಿರುವ ಈ ಬುಕ್ಕಿಂದ ಅವರು ಕೂಡ ಮಾಡಿಕೊಂಡ್ರೆ ಇನ್ನೂ ನಮಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ವ್ರತವನ್ನು ಮಾಡ್ಬೋದು. ಈಗ ನಾವು ಅವ್ರ ಮನೇಲಿ ಪೂಜೆ ಮಾಡಿದ್ದೀವಿ, ಹೋಗಿ ಬುಕ್ ಇಸ್ಕೊಬಂದಿದ್ದೀವಿ, ಮತ್ತೆ ನಾವು ಮಾಡಬೇಕೇನೋ ಆ ಥರ ಏನಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ. ಇದೇನೆಂದರೆ ಒಬ್ಬರು ನಮ್ಮ ಬಲವಂತವಾಗಿ ಯಾವುದೇ ಪೂಜೆಯನ್ನು ಕೂಡ ಮಾಡಬೇಕಂತಿಲ್ಲ. ಅವ್ರಿಗೆ ಮನಸ್ಸ ಇಚ್ಛೆಯಿಂದ ಏನೇ ಮಾಡಿದ್ರೂ ಕೂಡ ಅದು ಫಲಿತ ಅನ್ನೋದು ಸಿಗುತ್ತೆ. ಮತ್ತು ಇಲ್ಲಿ ನಾವು ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ಎಲ್ಲರೂ ಕೂಡ ಮಾಡ್ಬೋದು. ಮದುವೆ ಆಗದೆ ಇರೋರು ಮಾಡಿದ್ರೆ ಒಳ್ಳೆಯ ಸಂಬಂಧಗಳು ಸಿಗುತ್ತೆ. ಚಿಕ್ಕ ಮಕ್ಕಳು ಮಾಡಿದ್ರೆ ಅವ್ರಿಗೆ ಒಳ್ಳೆಯ ಬುದ್ಧಿ ವಿದ್ಯೆ ಅನ್ನೋದು ಸಿಗುತ್ತೆ. ಈಗ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರೋರಿಗೆ ಪೂಜೆ ಮಾಡಿದ್ರೆ ಒಳ್ಳೆ ಮನೆ ಕಟ್ಟೋದಾ ಇನ್ನು ಮನೆ ತಗೊಳ್ಳೋದು ಆಗುತ್ತೆ. ನಿಮ್ಗೆ ಏನೇ ಆರ್ಥಿಕ ಸಮಸ್ಯೆಗಳಿದ್ದರೂ ಕೂಡ ನಾವು ಈ ಪೂಜೆ ಆರಂಭಿಸೋದ್ರಿಂದ ನಮ್ಮೆಲ್ಲ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ. ಮತ್ತು ಇದಕ್ಕೆ ವಯಸ್ಸಿನ ಮಿತಿ ಇಲ್ಲ, ಮತ್ತು ಜಾತಿ ಭೇದ ಭಾವ ಇಲ್ಲ, ಲಿಂಗ ಭೇದ ಭಾವ ಇಲ್ಲ. ಗಂಡಸರು ಹೆಂಗಸರು ದೊಡ್ಡವರು ಚಿಕ್ಕವರು ಈ ರೀತಿ ಯಾರು ಆದರೂ ಕೂಡ ನಾವು ಮಾಡ್ಕೋಬಹುದು. ನಾವು ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಅಷ್ಟೋತ್ತರಗಳೆಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಆದಮೇಲೆ ನಾನಿಲ್ಲಿ ಸಾಯಿಬಾಬಾ ವ್ರತ ಬುಕ್ ಬರುತ್ತಲ್ಲ, ಅದರಲ್ಲಿ ನಮಗೆ ಸತ್ಯರೀತಿ ಅಧ್ಯಾಯಗಳಿರುತ್ತೆ ಮತ್ತು ಅಷ್ಟೋತ್ತರಗಳೆಲ್ಲನೂ ಕೂಡ ಇರುತ್ತೆ. ಅವನ್ನೆಲ್ಲನೂ ಕೂಡ ಓದ್ಕೊಂಡ್ರೆ ಒಳ್ಳೆಯದು. ಇಲ್ಲಿ ನಾನು ಪ್ರತಿ ಗುರುವಾರನೂ ಕೂಡ ಎರಡೆರಡು ಅಧ್ಯಾಯಗಳನ್ನು ಸಾಯಿಬಾಬಾದು ಸತ್ಯರೀತ್ಯ ಇರುತ್ತಲ್ಲ, ಆದರೆ ಎರಡೆರಡು ಅಧ್ಯಾಯಗಳನ್ನು ಓದ್ಕೊತಾ ಇದ್ದೀನಿ. ಹಾಗೆ ಈ 9 ಗುರುವಾರಗಳ ವ್ರತದ ಬುಕ್ನಲ್ಲಿ ಸಾಯಿಬಾಬಾ ಮಹಿಮೆಗಳು ಕೂಡ ಇದೆ, ಅದನ್ನು ಓದ್ತಾ ಇದ್ದರೆ ತುಂಬಾ ಒಳ್ಳೆಯದು. ಮತ್ತು ಇದನ್ನು ನಾವು ಓದ್ತಾ ಇದ್ದರೆ ಇನ್ನೂ ಓದಬೇಕು ಅನಿಸುತ್ತೆ, ಮತ್ತು ಯಾರಾದರೂ ಓದ್ತಾ ಇದ್ದರೆ ಅದನ್ನು ಕೇಳ್ತಾ ಇದ್ದರೆ ಇನ್ನೂ ಕೇಳಬೇಕು ಅನಿಸುತ್ತೆ. ಅಷ್ಟೊಂದು ಒಳ್ಳೊಳ್ಳೆ ಸಂಗತಿಗಳು ಎಲ್ಲನೂ ಕೂಡ ನಮಗೆ ಆ ಬುಕ್ನಿಂದ ಸಾಯಿಬಾಬಾದ ಎಲ್ಲನೂ ಕೂಡ ನಮಗೆ ಗೊತ್ತಾಗುತ್ತೆ. ಮತ್ತು ಒಳ್ಳೊಳ್ಳೆ ಪವಾಡಗಳು ಕೂಡ ನಾವು ಈ ಬುಕ್ನಲ್ಲೆಲ್ಲನೂ ಕೂಡ ತಿಳ್ಕೊಬಹುದು. ಮತ್ತು ನಾವು ಈಗ ತಾಂಬೂಲವನ್ನು 9 ಜನರಿಗೆ ಕೊಡ್ತೀವಲ್ಲ, ನಾವು ಯಾರು ಕೊಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅದು ಆಗಲ್ಲ. ದೇವ್ರು ಯಾರಿಗೆ ದೇವರು ಕೊಡಬೇಕಂತ ಅಂದ್ಕೊಂಡಿರ್ತಾರೋ ಅವ್ರಿಗೆ ಮಾತ್ರನೇ ಈ ತಾಂಬೂಲ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಒಳ್ಳೆಯ ಅದೃಷ್ಟ ಅನ್ನೋದಿದ್ದವ್ರಿಗೆ ಮಾತ್ರ ನಮಗೆ ಈ ಸಾಯಿಬಾಬಾ ವ್ರತ ಮಾಡಿರೋ ಅಂಥ ತಾಂಬೂಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾರ್ಮಲಾಗಿ ಹೋಗಿ ನಾವು ಬುಕ್ ಸ್ಟೋರ್ಗಳಲ್ಲಿ ಬುಕ್ಕನ್ನು ತಗೋಬಹುದು, ಬಟ್ ಆ ರೀತಿ ಎಲ್ಲ ನಾವು ಮನೆಯಲ್ಲಿ ಪೂಜೆ ಮಾಡಿರೋ ಅಂಥವ್ರ ಕೈಯಿಂದ ನಾವು ಈ ರೀತಿ ಬುಕ್ ತಗೊಂಡ್ರೆ ತುಂಬಾ ಒಳ್ಳೆಯದು, ತುಂಬ ಅದೃಷ್ಟ ಇರಬೇಕು ಅಂತಲೇ ಹೇಳ್ತೀನಿ.
ನನಗೆ ಒಬ್ಬರು ಈ ರೀತಿ ಸಾಯಿಬಾಬಾ ವ್ರತನ 9 ವಾರಗಳ ವ್ರತವನ್ನು ಮಾಡಿ ಅವ್ರು ನನಗೆ ತಾಂಬೂಲಕ್ಕೆ ಕರೆದು ಈ ರೀತಿ ಬುಕ್ಕು ಕೊಟ್ಟಿರೋದು ಇದು ನನಗೆ ತುಂಬಾ ಅದೃಷ್ಟ ಅಂತಲೇ ಭಾವಿಸ್ತೀನಿ. ಈ ಬುಕ್ ಬಂದಾಗಿಂದ ನನ್ನ ಜೀವನದಲ್ಲಿ ಈ ಬುಕ್ ನನ್ನ ಕೈಗೆ ತಲುಪಿ ಒಂದು 2 ಇಯರ್ಸ್ ಆಗಿದೆ. ಆವಾಗಲಿಂದ ನನ್ನ ಜೀವನದಲ್ಲಿ ಒಳ್ಳೊಳ್ಳೆ ಅಂದರೆ ಒಳ್ಳೆ ಚೆನ್ನಾಗಿ ನಡೆದಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಕೂಡ ಇದನ್ನು ಮಾಡಿದ್ದೀನಿ. 2 ವರ್ಷಗಳಿಂದನೂ ಅಂದ್ಕೊತಾ ಇದ್ದೆ, ಮಾಡೋಕ್ಕೆ ಆಗಲಿಲ್ಲ. ನಿಮಗೆ ಇನ್ನೂ ಅನುಕೂಲ ಇದ್ದರೆ ಅವತ್ತು ಸಾಯಂಕಾಲನೋ ಇಲ್ಲ ಬೆಳಿಗ್ಗೆನೋ ಹೋಗಿ ನೀವು ಆ ಸಾಯಿಬಾಬಾನ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡು ಬಂದರೆ ಇನ್ನೂ ತುಂಬ ಒಳ್ಳೆಯದು. ನಾವು ಈ ವ್ರತವನ್ನು ಮಾಡೋವಂಥ ಟೈಮಲ್ಲಿ ನಂಬಿಕೆ ಶ್ರದ್ಧೆಯಿಂದ ಮಾಡಬೇಕು. ನಂಬಿಕೆಯಿಂದ ಮಾಡಿದ್ರೆ ಖಂಡಿತವಾಗಿ ನಿಮ್ಗೆ ಫಲಿತ ಅನ್ನೋದು ಖಂಡಿತವಾಗಿ 100% ಸಿಗುತ್ತೆ. ಆದರೆ ನಂಬಿಕೆ ಇಲ್ಲದೆ ಮಾಡಿದ್ರೆ ನಮ್ಗೆ ಯಾವುದೇ ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ನಮಗೆ ಫಲಿತಾಂಶ ಅನ್ನೋದು ಸಿಗಲ್ಲ. ಮತ್ತು ಈ ಪೂಜೆ ಮಾಡೋವಂಥ ಟೈಮಲ್ಲಿ ನಾವು ನಾನ್ ವೆಜ್ ತಿನ್ನೋದು ಈ ರೀತಿ ಮಾಡಬಾರ್ದು. ಮತ್ತು ಬೇರೆ ಕೆಲಸಗಳನ್ನು ಒಳ್ಳೆಯ ಈಗ ಅಪವಿತ್ರ ಅಂತ ಭಾವಿಸ್ತೀವಲ್ಲ ಅಂಥ ಕೆಲಸಗಳನ್ನು ಕೂಡ ನಾವು ಮಾಡಬಾರ್ದು. ನಿಮಗೇನೇ ಕಷ್ಟ ಇದ್ದರೂ ಕೂಡ ಬಾಬಾ ಹತ್ರ ಹೇಳ್ಕೊಂಡು ವ್ರತವನ್ನು ಮಾಡಿ, ತುಂಬ ಖಂಡಿತವಾಗಿ 100% ನಿಮಗೆ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಇಲ್ಲಿ ನಾನು ಸಾಯಂಕಾಲ ಎಲ್ಲ ಪೂಜೆ ಎಲ್ಲ ಆದಮೇಲೆ 7 ಗಂಟೆಗೆ 7:30 ಆ ಟೈಮಲ್ಲಿ ನಾನು ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದೆ. ಮತ್ತು ರಾತ್ರಿ ಟೈಮ್ ನಾನು ಅವತ್ತು ಊಟ ಕೂಡ ಮಾಡಿಲ್ಲ. ಇಲ್ಲಿ ನಾನು ಹೇಳಿದ್ನಲ್ಲ, ಯಾವುದಾದ್ರೂ ಫ್ರೂಟ್ಸ್ ನೀವು ತಗೋಬೋದು, ಇಲ್ಲ ನಮಗೆ ಇರೋಕ್ಕೆ ಆಗಲ್ಲ ಅನ್ನೋಂಥವ್ರು ಊಟ ಕೂಡ ಮಾಡಬಹುದು. ಈಗ ವಯಸ್ಸಾದವರು ಅಂಥವ್ರು ಇರ್ತಾರಲ್ಲ, ಊಟ ಬಿಡೋಕ್ಕಾಗಲ್ಲ ಅಂಥವ್ರು ಊಟ ಮಾಡ್ಬೋದು, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಈ ರೀತಿ ಆಯಿತು ನನ್ನ ಮೊದಲ ಗುರುವಾರದ ವ್ರತ. ಈ ರೀತಿ ನಾನು 9 ವಾರಗಳ ವ್ರತವನ್ನು ಕೂಡ ನಾನು ಮಾಡ್ಕೊತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ. ನನ್ನ ಜೊತೆಗೆ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಈ ವ್ರತದಲ್ಲಿ ಬೇಡ್ಕೊಂಡಿದ್ದೀನಿ. ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ. ನೀವು ಕೂಡ ನನ್ನ ಜೊತೆ ದೇವ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಧನ್ಯವಾದಗಳು. Thanks for watching.